Hi hello, welcome to my YouTube channel friends. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ಒಂದು ಪುಟ್ಟ ವಿಡಿಯೋ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಉಳಿದಿರುವಂತಹ ಎಳ್ಬೀರಲ್ಲಿ ಒಂದು ರೆಸಿಪಿನ ಮಾಡಿ ತೋರಿಸ್ತಾ ಇದ್ದೀನಿ. ಇದು ಆಲ್ಮೋಸ್ಟ್ ತುಂಬಾ ಈಸಿ ಅಂತಲೇ ಹೇಳ್ಬೋದು, ಎಲ್ಲರಿಗೂ ಗೊತ್ತಿರುತ್ತೆ. ಬಟ್ ಇದು ಡಿಫ್ರೆಂಟಾಗಿ ಕೊಬ್ಬರಿ ಮಿಠಾಯಿ ಮಾಡ್ತೀವಲ್ವ, ಅದೇ ರೀತಿಯೇ ಇದನ್ನು ಮಾಡೋವಂಥದ್ದು ಅಷ್ಟೇ. ಬಟ್ ಸ್ವಲ್ಪ ಡಿಫ್ರೆಂಟಾಗಿರುತ್ತೆ ಅಷ್ಟೇ. ಹಾಗಿದ್ರೆ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ ಫ್ರೆಂಡ್ಸ್. ಈ ಒಂದು ರೆಸಿಪಿ ಅಂದರೆ ಈ ಒಂದು ಸ್ವೀಟ್ ಯಾವ ರೀತಿ ಬಂದಿದೆ, ಟೇಸ್ಟ್ ಎಲ್ಲ ಹೇಗಿದೆ ಏನು ಅನ್ನೋದು ನಿಮಗೂ ಗೊತ್ತಾಗುತ್ತೆ. ನೀವು ಕೂಡ ಇದೇ ರೀತಿ ಮನೆಯಲ್ಲಿ ಏನಾದ್ರೂ ಸಂಕ್ರಾಂತಿ ಹಬ್ಬದ ಎಳ್ಬೀರು ಮಿಕ್ಕಿತ್ತು ಅಂತ ಅಂದರೆ ಈ ರೀತಿ ಮಾಡಿಕೊಂಡು ತಿನ್ಬೋದು. ಅಂದರೆ ಅದು ಎಳ್ಬೀರು ಆ ಟೈಮಲ್ಲಿ ಅಷ್ಟೇ ತಿನ್ನೋದಕ್ಕೆ ಆಗುತ್ತೆ. ಅದಾದಮೇಲೆ ಒಂದು 2-3 ದಿನ ಆದಮೇಲೆ ತುಂಬಾ ಬೋರ್ ಆಗಿಬಿಡುತ್ತೆ, ತಿನ್ನೋದಕ್ಕಾಗಲ್ಲ. ಅದು ಅಗ್ದು ಕೊಬ್ಬರಿ ಎಲ್ಲ ಅಗ್ದು ಅಗ್ದು ಒಂಥರ ನಮಗೆ ಹಲ್ಲು ನೋವು ಬಂದಿರುತ್ತೆ. ಎಸ್ಪೆಷಲಿ ನನಗೆ ತುಂಬಾ ಹಲ್ಲು ನೋವು ಬಂದಿತ್ತು, ಹಾಗಾಗಿ ನಾನು ಅದನ್ನು ತಿಂದಿರಲಿಲ್ಲ. ಇವಾಗ ನೋಡ್ತಾ ಇರ್ಬೋದು, ನಾನು ತೊಗೊಂಡಿರೋಂತಹ ಸ್ವಲ್ಪ ಒಂದು ಪ್ಲೇಟಲ್ಲಿ ಎಷ್ಟಿದೆ ಅಷ್ಟು ಎಳ್ಬೀರಿಗೆ ಮತ್ತು ನಾನೊಂದೆರಡು ಕೊಬ್ಬರಿ ಹೋಳನ್ನು ಸಣ್ಣದಾಗಿ ತುರ್ಕೊಂಡಿದ್ದೀನಿ. ಅಂದರೆ ನೀವು ಮಿಕ್ಸಿ ಜಾರ್ನಲ್ಲಿ ಹಾಕಿದರೆ ತುಂಬಾ ನುಣ್ಣಗೆ ತುಂಬ ಚೆನ್ನಾಗಿ ಇರುತ್ತೆ. ಮತ್ತು ಯಾರಿಗೆಲ್ಲ ಎಳ್ಬೀರು ತಿನ್ನೋದಕ್ಕಾಗೋದಿಲ್ವೋ ಅವರು ಕೂಡ ಇದ್ರ ಮುಖಾಂತರನಾದರೂ ಎಳ್ಬೀರನ್ನ ತಿಂತಾರೆ. ಮತ್ತು ಹಲ್ಲಿಲ್ದಲೇ ಇರೋರು, ತುಂಬ ಏಜ್ ಆಗಿರೋರು, ಮತ್ತು ಮಕ್ಕಳು, ಎಸ್ಪೆಷಲಿ ಮಕ್ಕಳು ಮತ್ತು ತುಂಬ ಏಜ್ ಆಗಿರೋರಿಗೆ ಮತ್ತು ಹಲ್ಲು ಉಳ್ಕಲ್ಲಾಗಿರುತ್ತಲ್ಲ ಅಂಥವ್ರಿಗೆ, ಅಂದರೆ ಅಗಿಯೋಕ್ಕಾಗೋದಿಲ್ಲಲ್ಲ ಅಂಥವ್ರಿಗೆಲ್ಲ ತುಂಬಾ ಈಸಿ ಆಗುತ್ತೆ ಈ ಸ್ವೀಟನ್ನು ತಿನ್ನೋದಕ್ಕೆ. ನಾನು ಇಲ್ಲಿ ಒಂದು ಚಿಕ್ಕದಾಗಿ ಒಂದು ಕುಕ್ಕರ್ನ ತೊಗೊಂಡಿದ್ದೀನಿ. ಆ ಕುಕ್ಕರ್ಗೆ ಸ್ವಲ್ಪ ಎಷ್ಟು ಬೇಕೋ ಅಷ್ಟು ನಾನು ಸಕ್ಕರೆನ ಹಾಕ್ಕೊಂಡಿದ್ದೀನಿ. ನೀವು ಅಳತೆ ಮಾಡಿ ಹಾಕ್ಕೊಬೋದು. ನಾನು ಒಂದು ಲೋಟದಷ್ಟು ಹಾಕ್ಕೊಂಡಿದ್ದೀನಿ. ಎಳ್ಬೀರು ಎಷ್ಟಿದೆ ಅದರ ಒಂದು ಲೋಟ, ಎಳ್ಬೀರು 2 ಲೋಟ ಇದೆ. ಸೊ ನಾನು ಒಂದು ಲೋಟದಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀನಿ. ಏಕೆಂದರೆ ಆಲ್ರೆಡಿ ಎಳ್ಬೀರಲ್ಲಿ ಬೆಲ್ಲ ಇದೆ ಅಲ್ವಾ, ಸೊ ಹಾಗಾಗಿ ಸಕ್ಕರೆನ ಸ್ವಲ್ಪ ಕಮ್ಮಿ ಹಾಕ್ಕೊಂಡಿದ್ದೀನಿ. ಮತ್ತು ನಾನು ಎಳ್ಬೀರು ಮತ್ತು ಅದರಲ್ಲಿ ಎಳ್ಳು ಎಲ್ಲ ಮಿಕ್ಸ್ ಆಗಿತ್ತಲ್ವ, ಸೊ ಎಳ್ಳನ್ನು ಮಾತ್ರ ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ಕಡಲೆ ಬೀಜ, ಕಡಲೆ, ಮಿಕ್ಕಿದ್ದು ಕೊಬ್ಬರಿ ಇವೆಲ್ಲ ಏನಿದೆ ಅದನ್ನೆಲ್ಲ ಈ ರೀತಿ ಸಣ್ಣದಾಗಿ ನುಣ್ಣಗೆ ಪುಡಿಯಾಗೋ ಥರ ಮಿಕ್ಸಿ ಜಾರ್ನಲ್ಲಿ ಪುಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ನಾನು ಸಕ್ಕರೆ ಪಾಕ ತೆಗಿಯೋಕೆ ಇಟ್ಟಿದ್ದೀನಲ್ಲ, ಸೊ ಆ ಸಕ್ಕರೆ ಪಾಕಕ್ಕೆ ತುರಿದಿಟ್ಕೊಂಡಿರೋಂತಹ ಕೊಬ್ಬರಿ ಮತ್ತು ತುರಿದಿಟ್ಕೊಂಡಿರೋಂತಹ ಎಳ್ಬೀರು ಏನಿದೆ ಆ ಪುಡಿ ಎರಡನ್ನೂ ಸಹ ನಾನು ಮಿಕ್ಸ್ ಮಾಡಿ ಹಾಕ್ತೀನಿ. ಅಂದರೆ ಲೋ ಫ್ಲೇಮಲ್ಲಿ ಇದ್ದಾಗ, ಸಾರಿ, ಗ್ಯಾಸ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಈ ಒಂದು ಮಿಶ್ರಣವನ್ನು ಮಿಕ್ಸ್ ಮಾಡ್ತೀನಿ. ಸಾರಿ, ನನಗೆ ಇಲ್ಲಿ ನಿಮಗೆ ಅದು ಮಿಶ್ರಣ ಮಾಡೋ ಅಂಥದ್ದು ಪುಡಿನ ಬೌಲಲ್ಲಿ ಹಾಕುವಂಥದ್ದೆಲ್ಲ ವೀಡಿಯೋಗಳು ಅಷ್ಟು ಕ್ಲಿಯರಾಗಿ ಸಿಕ್ಕಿಲ್ಲ. ಅದು ಹೆಲ್ಪಿಗೆ ಒಂದು ಸ್ಟ್ಯಾಂಡ್ ಇರಲಿಲ್ಲ ಅಲ್ಲ, ಸೊ ಹಾಗಾಗಿ ಎಷ್ಟಾಗುತ್ತೆ ಅಷ್ಟು ಮಾತ್ರ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ಸೊ ನಾವು ಇಲ್ಲಿ ಸಕ್ಕರೆ ಪಾಕಕ್ಕೆ ಈ ಮಿಶ್ರಣನ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕಾಗುತ್ತೆ. ಮತ್ತು ನಾನು ಎತ್ತಿಟ್ಕೊಂಡಿರೋಂತಹ ಏನಿದೆ ಎಳ್ಳು ಏನಿತ್ತು ಮತ್ತು ಕೊಬ್ಬರಿ ಏನಿತ್ತು ಅಷ್ಟನ್ನು ಕೂಡ ನಾನು ಹಾಕ್ತಾಯಿದ್ದೀನಿ. ಸೊ ಸ್ವಲ್ಪ ಫಸ್ಟು ನೋಡ್ಕೊಂಡು ನೋಡ್ಕೊಂಡು ಹಾಕ್ಕೊಳ್ಳಿ. ತುಂಬ ಜಾಸ್ತಿ ನೀರು ಹಾಕಿದರೆ ತುಂಬ ಜಾಸ್ತಿ ತೆಳ್ಳಗಾಗುತ್ತಲ್ವ. ಮತ್ತು ಬೆಲ್ಲ ಏನಿದೆ ಆ ಬೆಲ್ಲ ಬಿಸಿಗೆ ಜಿನ್ಗೋಗುತ್ತಲ್ವ, ಆವಾಗ ಇನ್ನೂ ತುಂಬಾ ತೆಳ್ಳಗಾಗ್ಬಿಡುತ್ತೆ. ಅದಕ್ಕೋಸ್ಕರನೇ ಒಂದೇ ಸಲ ಹಾಕ್ಬಿಡಿ, ಸ್ವಲ್ಪ ಸ್ವಲ್ಪನೇ ಒಂದು ಕೊಬ್ಬರಿ ಏನಿದೆ ಅದನ್ನು ಹಾಕಿ. ಎಳ್ಳುಬೀರಿನ ಹೂರಣ ರೆಡಿ ಆಯಿತು. ನೀವು ಮುಟ್ಟಿ ನೋಡಿದಾಗ ಗೊತ್ತಾಗುತ್ತೆ, ಈ ರೀತಿ ಉಂಡೆ ಕಟ್ಟೋ ಥರ ಇತ್ತು ಅಂತಂದರೆ ಅದು ಆಲ್ಮೋಸ್ಟ್ ರೆಡಿಯಾಗಿದೆ ಅಂತಲೇ ಅರ್ಥ. ಅಂದರೆ ಇದು ನಾವು ಮಿಶ್ರಣ ಮಾಡುವಾಗ ಲೋ ಫ್ಲೇಮಲ್ಲಿ ಇಟ್ಕೊಂಡು ಮಿಶ್ರಣ ಮಾಡಿ, ಯಾಕೆಂದರೆ ಅದು ಪಾಕ ಏನು ಇರುತ್ತೆ ಅದರಲ್ಲಿ ಅಷ್ಟೇ ಬೇಯೋದು. ಅದಾದಮೇಲೆ ತುಂಬ ಜಾಸ್ತಿ ಎಲ್ಲ ಹೈ ಫ್ಲೇಮಲ್ಲೆಲ್ಲ ಇಟ್ಟು ಇದು ಮಾಡೋಕ್ಕೋದ್ರೆ ಅದು ತುಂಬಾ ತಳ ಹಿಡಿದು ಬಿಡುತ್ತೆ. ಲೋ ಫ್ಲೇಮಲ್ಲಿ ಇಟ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಸೊ ಇವಾಗ ಕೊಬ್ಬರಿ ಮಿಠಾಯಿ ಹೂರಣ ರೆಡಿಯಾಗಿದೆ. ನಾನಿಲ್ಲಿ ಚಿಕ್ಕದು ಒಂದು ಪ್ಲೇಟನ್ನು ತೊಗೊಂಡಿದ್ದೀನಿ. ಆ ಪ್ಲೇಟ್ಗೆ ನೀವು ಯೂಸ್ ಮಾಡುವಂತಹ ತುಪ್ಪ ಅಥವಾ ಆಯಿಲು ಎರಡನ್ನೂ ಹಾಕಿ, ಅಥವಾ ಸಾರಿ ಯಾವುದಾದ್ರೂ ಒಂದನ್ನು ಹಾಕಿಬಿಟ್ಟು ನೀವು ಹೂರಣ ಏನು ರೆಡಿಯಾಗಿತ್ತು ಕೊಬ್ಬರಿ ಮಿಠಾಯಿದು, ಆ ಹೂರಣನ ಈ ಪ್ಲೇಟ್ಗೆ ನಾನು ಈ ರೀತಿ ಸ್ಪ್ರೆಡ್ ಮಾಡಿಕೊಂಡು ಬಿಟ್ಟಿದ್ದೀನಿ. ಇದನ್ನು ಒಂದು 2 ಅವರ್ಸು ಹಾಗೇ ಬಿಟ್ಟರೆ ಅದು ತುಂಬಾ ಗಟ್ಟಿಯಾಗುತ್ತೆ. ಸೊ ಆವಾಗ ಕಟ್ ಮಾಡೋದಕ್ಕಾಗಲ್ಲ. ಹಾಗಾಗಿ ಬಿಸಿ ಇದ್ದಾಗಲೇ ನಾವು ಈ ರೀತಿ ಪ್ಲೇಟಿಗೆ ಹಾಕ್ಬಿಟ್ಟಾಗಲೇ ನಮಗೆ ಯಾವ ಶೇಪ್ ಬೇಕೋ ಆ ಶೇಪ್ಗೆ ಕಟ್ ಮಾಡಿ ಇಟ್ಕೊಂಡ್ರೆ ಒಂದು 2 ಅವರ್ಸ್ ಆದಮೇಲೆ ಒಂದು ನಾವು ರೆಡಿ ಮಾಡಿ ಇಟ್ಕೊಂಡಿರೋಂತಹ ಕೊಬ್ಬರಿ ಮಿಠಾಯಿ ಏನಿದೆ ಅದು ನಮಗೆ ಆರಾಮಾಗಿ ಕಟ್ ಮಾಡೋದಕ್ಕೆ, ಕಟ್ ಮಾಡೋ ಹಾಗೆ ಇಲ್ಲ, ಹಂಗೆ ಜಸ್ಟ್ ಹಿಂಗೆ ಒಂದು ಸ್ಪೂನಲ್ಲಿ ಅಥವಾ ಚಾಕುನಲ್ಲಿ ಹಿಂಗೆ ಎತ್ತಿದ್ರೂ ಸಹ ಬಂದುಬಿಡುತ್ತೆ. ಹಾಗಾಗಿ ಬಿಸಿ ಇದ್ದಾಗಲೇ ನಮ್ಗೆ ಯಾವ ಶೇಪ್ ಬೇಕೋ ಆ ಶೇಪ್ಗೆ ಕಟ್ ಮಾಡ್ಕೊಳ್ಳಿ. ನಾನು ಅಷ್ಟೇ, ನನಗೆ ಯಾವ ಯಾವ ಶೇಪ್ ಬೇಕೋ ಆ ಶೇಪ್ಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಇನ್ನೊಂದು ಸ್ವಲ್ಪ ಎಕ್ಸ್ಟ್ರಾ ಉಳಿದಿತ್ತಲ್ವ, ಆ ಎಕ್ಸ್ಟ್ರಾದಲ್ಲಿ ನಿಮಗೆ ಚಿಕ್ಕ ಮಕ್ಕಳು ಯಾರಾದರೂ ಮನೆಯಲ್ಲಿ ಇತ್ತು ಅಂತಂದರೆ ಅವರಿಗೆ ಈ ರೀತಿ ಚಿಕ್ಕ ಚಿಕ್ಕದಾಗಿ ಉಂಡೆ ಮಾಡಿ ಕೊಟ್ಟರೆ ಅವ್ರಿಗೂ ತುಂಬಾ ಖುಷಿಯಾಗುತ್ತಲ್ವ. ಸೊ ಅದಕ್ಕೋಸ್ಕರ ಈ ರೀತಿ ಏನಾದರೂ ನೀವು ಮಾಡ್ಕೊಬಹುದು ಅಂತ ತೋರಿಸ್ತಾ ಇದ್ದೀನಿ. ಈ ರೆಸಿಪಿನ ನಾವು ಸಂಕ್ರಾಂತಿ ಆದಮೇಲೆ ನಾವು ಯಾವಾಗಲೂ ಎವ್ರಿ ಇಯರ್ ಟ್ರೈ ಮಾಡ್ತಾನೆ ಇರ್ತೀನಿ ನಾನು. ನನಗಂತೂ ತುಂಬಾ ಇಷ್ಟ ಈ ಒಂದು ಸ್ವೀಟು. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ, ಎಲ್ಲರೂ ಖುಷಿಯಾಗುತ್ತೆ, ಏಕೆಂದರೆ ತುಂಬಾ ಚೆನ್ನಾಗಿರುತ್ತೆ ಈ ಸ್ವೀಟು. ಆದಷ್ಟು ಈ ವಿಡಿಯೋನ ನಿಮ್ಮ ಫ್ರೆಂಡ್ ರಿಲೇಟೆಡ್ಗೆಲ್ಲ ಶೇರ್ ಮಾಡಿ, ಅವ್ರು ಯಾರಾದ್ರು ಈ ರೀತಿ ಒಂದು ರೆಸಿಪಿ ಟ್ರೈ ಮಾಡೋರಿತ್ತು ಅಂತಂದರೆ ಮಾಡಬಹುದು. ನೋಡ್ಬೋದು ಇವಾಗ ಆಲ್ರೆಡಿ ಕೊಬ್ಬರಿ ಮಿಠಾಯಿ, ಕೊಬ್ಬರಿ ಬರ್ಫಿ ಅಥವಾ ಎಳ್ಬೀರಿನ ಬರ್ಫಿ, ಎಳ್ಬೀರಿನ ಮಿಠಾಯಿ, ನಿಮ್ಗೆ ಯಾವ ಹೆಸರು ಬೇಕೋ ಆ ಹೆಸರನ್ನ ನೀವು ಇಟ್ಕೊಬಹುದು. ಸ್ವೀಟ್ ಮಾತ್ರ ತುಂಬಾ ಚೆನ್ನಾಗಿದ್ರೆ ಇದು ತಿನ್ನುವಾಗ ಬಾಯಲ್ಲಿ ಇಟ್ಟ ತಕ್ಷಣವೇ ಕರ್ಗೋಗ್ಬಿಡುತ್ತೆ, ಏಕೆಂದರೆ ತುಂಬ ಎಲ್ಲ ಚೆನ್ನಾಗಿ ಪುಡಿ ಮಾಡಿದ್ದೀವಲ್ವ, ಅಗಿಯುವಂಥದ್ದೆಲ್ಲ ಏನೂ ಇರೋದೇ ಇಲ್ಲ. ಅಷ್ಟು ಸ್ವೀಟ್ ಮೈಸೂರು ಪಾಕು ಯಾವ ರೀತಿ ಮೆಲ್ಟ್ ಆಗಿಬಿಡೋದು ಆ ರೀತಿ ಈ ಸ್ವೀಟು ಕೂಡ ಅಷ್ಟೇ ತುಂಬ ಬೇಗನೆ ಮೆಲ್ಟ್ ಆಗಿಬಿಡುತ್ತೆ.
ನೀವು ಈ ಸ್ವೀಟನ್ನು ಮನೆಯಲ್ಲಿ ಒಂದು ಸಲ ಟ್ರೈ ಮಾಡಿ ಹೇಗಿತ್ತು ಅನ್ನೋದನ್ನು ಕಮೆಂಟ್ ಮುಖಾಂತರ ತಿಳಿಸಿ, ಓಕೆನಾ? ಇದೇ ರೀತಿ ಒಳ್ಳೊಳ್ಳೆ ರೆಸಿಪಿನ ಮಾಡಿ ತೋರಿಸ್ತಾ ಇರ್ತೀನಿ. ನಮ್ಮ ವಿಡಿಯೋನ ನೀವೇ ನೋಡ್ತಾ ಇರಿ. ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಇಷ್ಟ ಆದರೂ ಒಂದು ಲೈಕ್ ಮತ್ತು ಶೇರ್ ಕಮೆಂಟ್ ಮುಖಾಂತರ ತಿಳಿಸಿ, ಓಕೆನಾ? Thank you so much. Bye bye.